ಎತ್ತೋಗಿದ್ದೆ? ಅಯ್ಯೋ, ಅವಾಗಿಂದಲೂ ನಾನು ನಿನ್ನ ಹುಡ್ಕಾಡ್ದೆ, ಎತ್ತೋಗಿದ್ದೆ.
ಅಯ್ಯೋ ದೇವ್ರೆ, ಅದು ಯಾಕೆ ಹಂಗೆ ಎತ್ತೋಗಿದ್ದೆ ಎತ್ತೋಗಿದ್ದೆ ಅಂತ ಏನು ಹೆದ್ರಿಕೆ ಮಂಗೆ ಕೇಳ್ತಾ ಇದೆಯಾ? ಯಾಕೆ, ಏನಾಯ್ತು? ಆ, ಯಾಕೆ?
ಏ, ಯಾಕೂ ಇಲ್ಲ, ಆ ವರ್ಷಿತ ಪೊಲೀಸ್ ಅಲ್ಲ, ಅದಕ್ಕೆ ಅವಳು ಶಾಂತಿ ಕರ್ಕೊಂಬಂದವಳೆ ಇಲ್ಲಿಗೆ. ಅದಕ್ಕೇನೆ ನಾನು ಭಾಗ ಕೊಡೋವರೆಗೂ ಬಿಡಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡ್ರಿ ಅಂತ ಹೇಳಿ ಮಾತಾಡ್ತಿದ್ಲು ಅವಳು. ನನಗೆ ಭಯವಾದಂಗಾತು. ಅಲ್ಲ, ಇವಾಗ ಕಂಪ್ಲೇಂಟ್ ಕೊಡ್ತಾರಂತೆ.
ಕೊಡ್ಲಿ ಬಿಡು, ಅಚ್ಚಾಕ್ ತಲೆ ಕೆಡಿಸ್ಕೊಂತೀನಿ ನೀನು. ನಾನೇನೇ ಹೆದರಿಕೆ ಮಲ್ಲ. ಅದು ಏನಾಗುತ್ತಾ ಆಗ್ಲಿ, ನೋಡೇ ಬಿಡೋಣ. ನಾನು ಕೊಡಲಿಲ್ಲ, ಹಂಗೆ ಇರಲಿ ಅಂತ ಹೇಳ್ತೀನಿ ಅಷ್ಟೇನೆ.
ಏ, ಹೋಗ್ ನೀನು. ಹಂಗೆ ಇರಲಿ ಅಂತೇಳಿದ್ರೆ ಅವ್ರು ಸುಮ್ಮನೆ ಬಿಡಲ್ಲ. ಅದ್ಯಾಕೆ ಹಂಗೆ ಹಿಂಗೆ ಅಂತೇಳಿ ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಇವಾಗ ಸುಮ್ಮನೆ ಕರ್ಲಗದ್ದೆ ಕೆಳಗ್ಳದ ಆ ಜೋಪತ್ತಲ್ಲ, ಅದನ್ನ ಕೊಡು. ಅದನ್ನ ಸೆನಕಿಲ್ಲ. ಅದನ್ನ ಸುಮ್ಮನೆ ಒಂದು 2 ಎಕರೆ ಕೊಡು. ಒಂದು 2 ಎಕರೆ ಕೊಟ್ರತ್ತ ಸುಮ್ಕೆ ಆಗ್ತವೆ. ಸುಮ್ಮನೆ ಒಂದು 2 ಎಕರೆ ಕೊಡು. ಬೈವಾಗುತ್ತೆ ಬಿಟ್ಟು ಪೊಲೀಸು ಇವಳು ಬೇರೆ ಒರ್ಸಿ ಇದ್ದಾಳಂಬ ನಮಗೆ ಗೊತ್ತಿರಲಿಲ್ಲ. ಅದೇಳು ಶಾಂತಿ ಮಗಳು ಸೊತ್ನಲ್ಲ ಅವನು, ಅವರು ಚಂದ್ರಪ್ಪರ.
ಅಯ್ಯೋ, ಗೊತ್ತೇಳು ನನ್ಗೂನು. ಆ ರಮೇಶ, ಶಾಂತಮ್ಮನ ಮಕ್ಕಳಲ್ವೇ ನಾಲ್ಕು ಜನ ಹೆಣ್ಣು ಹುಡುಗರು. ಗೊತ್ತಾಯ್ತು ನನಗೂನು. ಏನು ಗೊತ್ತಿಲ್ಲ ಮಂಗೆ ಹೇಳ್ತೀಯ ಅಂದ್ರೆ ಕೊಡೋದೇ ಒಳ್ಳೇದು. ಅದು ಅಂದರೆ ಪೊಲೀಸ್ ಸಪೋರ್ಟ್ ಐತಲ್ಲ, ಏನಾದರೂ ಒಂದು ಹೇಳ್ಬಿಡ್ತಾರೆ ಅವೆಲ್ಲ, ಹಚ್ಚಿಬಿಡ್ತಾರೆ, ಒಳೊಳಂದೊಳಗೆ ಮಾತಾಡ್ಕೆ ಬಂದ್ಬಿಡ್ತಾರೆ. ಆದರೆ ಇವಾಗ ಯಾವ ಸಪೋರ್ಟ್ ಎಲ್ಲ ನಡೆಯಲ್ಲ, ನ್ಯಾಯದ ಪ್ರಕಾರ ಹೋಗುತ್ತೆ. ಕೊಡಬೇಕು ಕಾನೂನು ಪ್ರಕಾರ. ನೋಡೋಣ ಅದೇ ಏನಾಗುತ್ತೋ ಆಗಲಿ, ಅದಕ್ಕೆ ಮತ್ತೆ ಬೇಡ. ನನಗೂ ಒಂದಿಟ್ಟು ಬೈವದಂಗೆ ಆಗುತ್ತೆ. ಆದರೂ ಒಂದೊಂದ್ಸತಿ ಕೊಡೋಣ ಮಂಗ ಹೋಗ್ತದೆ ಕರ್ಲಗದ್ದೆ ನೀನು ಹೇಳ್ದಂಗೆ ಆ ಜೋಪತ್ತನ್ನೆಲ್ಲನ ಕೊಡೋಣ. ಆ ಜೋಪತ್ತನ್ನೆಲ್ಲ ಕೊಟ್ರತ್ತ ಯಾವುದು ಇರಲ್ಲ. ಕೊಡೋಣ ಸುಮ್ಮನೆ, ಹಂಗೆ ಮಾಡೋದು ಆಸೆ ಅನ್ಸುತ್ತಲ್ಲೇ. ಬಂದು ಕೇಳಲಿಲ್ವಲ್ಲ ಅವರು ತಿರ್ಗಾ.
ಮತ್ತೆ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ ಅಂದಮೇಲೆ ಒಟ್ಟು ಯಾಕಪ್ಪ ಅತ್ತ ಸುಮ್ಮನೆ ಜೋಪತ್ತನೆಲ್ಲ ನಾನು ಕೊಡತ್ತ. ಕೊಟ್ರತ್ತ ಯಾವ ಸವಾಸ ಇರಲ್ಲ ಮಂಗ ಅವತ್ತು. ನನಗೆ ಬೈವದಂಗೆ ಅವತ್ತು ಅವಳು ಬಂದು ಹೋದಾಗಿಂದ ನಾನು ಎಲ್ಗೋದ್ರತ್ತೆ ಕಾಣಿಸ್ತಾನೆ ಇಲ್ಲ. ಹತ್ತೊಳಗೆ ಹೋದ್ವ ಏನ. ನಾ ಬರಬೇಡ ಮನೆಗೆ ಬಿಡ್ಕಮಲ್ಲ ಅಂತೇಳಿ ಗಲಾಟೆ ಮಾಡಿ ಕಳಿಸ್ತೀನಿ. ಬರ್ಲಿಲ್ಲ ಮನೆಯಾಗ ಕಾಲಿಕ್ಲಿ, ಗಲಾಟೆ ಮಾಡೋಣ ಅಂತ ಏನು ಬರ್ಲಿ, ಕಾಲೇನ ಇಕ್ಲಿಲ್ಲ ಮನೆಯಾಕಿ. ಅಲ್ಲ ಕಣೆ ಪದ್ಮ, ಎಮ್ಮೆ ಹೊಡ್ಕೊಳಲ್ಲ ಅಂತ ಕಟ್ಟಿತ್ತಕ್ಕೆ ಕಟ್ಟೆವಳಿ. ಅದಕ್ಕೆ ನಾನು ಸುಮ್ಮನೆ ಮಾರಕಪ್ಪ ಅಂತಂದೆ, ನೀನು ಹೊಡ್ಕೊಂಡು ಹೋಗ್ತೀಯ? ಅಯ್ಯೋ ಇಲ್ಲ ಅತ್ತಮ್ಮ, ನನ್ನ ಕೈಲಿ ಹೊಡ್ಕೊಂಡು ಹೋಗೋಕ್ಕಾಗಲ್ಲ, ನಿಮಗೆ ಗೊತ್ತಲ್ಲ ಎಷ್ಟು ಕೆಲಸ ಇರುತ್ತೆ. ಆ ರತ್ನಾಕ ಬೇರೆ ಇವಾಗ ಏನು ಮಾಡಲ್ಲ ಯಾಕನ, ಅದಕ್ಕೆ ನನಗೇನು ಮಾಡೋಕ್ಕಾಗಲ್ಲ ಕಣತ್ತೆ. ಅಯ್ಯೋ, ಎಮ್ಮೆ ಹೊಡ್ಕೊಂಡು ಹೋಗೋಕ್ಕಾಗುತ್ತಾ ನಾನು? ಆಗಲ್ಲ. ಏ ಹೋಗು, ಇದಳ್ಳೆ ಸವಾಸ ಆತು ನಮಗೆ. ಅವಳು ರತ್ನಿ ನೋಡಮ್ಮ, ಎಂದು ಮೂಗಿ ಅಂತಾಳೆ, ಎಂದು ಮಾತಾಡ್ತಿಲ್ತಾಳು, ಇವಾಗ ಹೆಂಗೆ ತಿರುಗಿ ಬಿದ್ದವಳೆ. ಅವಳಿಗೆ ಏನು ಹೇಳೋಣ ಏನ, ಬಿಡತ್ಲಾಗೆ ಹೋದ್ರು ಹೋಗ್ಲಿಲ್ಲ ಆದ್ರೂ ಇರ್ಲೇಳು.
ಏನಾಗುತ್ತಮ್ಮ ತಾಯಿ. ನಾನು ಅದನ್ನ ಯೋಚನೆನೇ ಮಾಡಿರಲಿಲ್ಲ. ಇವೆಲ್ಲ ಹೋಗ್ತವೆ ಹೇಳು ಅಂತ ತಿಳ್ಕೊಂಡಿದ್ದೆ. ಅಂದ್ರೆ ಲಕ್ಷ್ಮಿ ಬಲದಿಂದ ಹೋಗ್ತಾರೆ ಅಂತ ಅನ್ಕೊಂಡಿದ್ದೆ. ಸುಮ್ಕಾಗಿದ್ವಲ್ಲ, ಎದ್ರಕೊಂಡವೆ ಅನ್ಕೊಂಡಿದ್ದು ನಾನು. ಇವಾಗ ಈ ಶಾಂತಮ್ಮನ ಮಗಳು ಬಂದೈತಿ ಅಂದರೆ ಒಂದಿಟ್ಟು ಭಯವಾದಂಗೆ ಆಗುತ್ತೆ ನನಗೆ. ಏನು ಮಾಡೋಣಮ್ಮ ಮಂಗಾಗಿತ್ತು. ಅಲ್ಲ ಕಣಮ್ಮ ಪದ್ಮ, ಹೆಂಗೆ ಮಾಡೋಣಮ್ಮ?
ಅಲ್ಲ, ಹೆಂಗೆ ಮಾಡೋಣ ಹೇಳು? ಅಲ್ಲ, ಇವಾಗ ಅವರು ಭಾಗ ಕೊಡ್ರಿ ಅಂತ ಒತ್ತಾಯ ಮಾಡ್ತಾ ಇದ್ದಾರೆ.
ನಿನ್ನ ಇಷ್ಟ ಕಣ್ಮಮ್ಮ, ನನ್ನ ಕೇಳಿದ್ರೆ ನಾನೇನು ಹೇಳೋಣ ಮಾಮ? ಹ್ಞೂ, ನಾನೇನು ಹೇಳೋಕ್ಕಾಗುತ್ತೆ ಹೇಳು? ನಾನೇನು ಹೇಳೋಕ್ಕಾಗಲ್ಲ. ಅವಳು ಯಾವತ್ತು ಮಾತಾಡಲ್ಲ ಕಣಪ್ಪ. ಹ್ಞೂ, ಯಾವತ್ತು ಮಾತಾಡಲ್ಲ ಅವಳು ಹಂಗೆ. ಹ್ಞೂ, ಯಾವತ್ತು ಕನಾಗ್ಲವಳು ಹಂಗೆ ಎಷ್ಟು ಚೆನ್ನಾಗಿ ನಯ ನಾಜಿಕ್ಕಾಗಿದ್ದಾಳೆ. ಈಗ ಈ ಕಟ್ರಿಗೆ ಇದು ಗೊತ್ತಾಗಲ್ಲ ಇದಕ್ಕೆ ಈ ರತ್ನಿಗೆ. ಏನೋ ಮಾತಾಡ್ತಾ ಇದ್ದೀರಾ ಸಣ್ಣ ಪಣಯ್ಯ?
ಅಲ್ಲ, ಶಾಂತಮ್ಮನ ಮಗಳು ಅವಳು ವರ್ಷಿತ ಅಂಬಳು ಏನೋ ಪೊಲೀಸ್ ಆಗ್ಯವಳು ಅಂತಲ್ಲ, ಅವಳನ್ನ ಕರ್ಕೊಂಬಂದಿದ್ರಂತೆ. ಈಗ ಏನ ಎಲ್ಲಾನ ಮಾತಾಡ್ತಿದ್ರಂತೆ. ನೀವೇನು ತಲೆ ಕೆಡಿಸ್ಕೊಬೇಡ್ರಿ, ನಾನೆಲ್ಲ ಮಾಡ್ತೀನಿ, ಅವ್ರಿಗೆ ಹೇಳ್ತೀನಿ ಇವ್ರಿಗೆ ಹೇಳ್ತೀನಿ ಅಂತ. ಅದ ಪೊಲೀಸ್ ಆಗ್ಯಾಳಮ್ಮ, ಅದೇ ಒಂದು ಭಯ. ನಮ್ಮ ಊರಾಗ ಇನ್ಯಾರು ಆಗಿಲ್ಲಮ್ಮ. ಆಗ ಅವಳು ಶಾಂತಮ್ಮನ ಮಗಳಾಗಿ ಈಗಳಮ್ಮ ಇವತ್ತು ನಮ್ಗೆ ಬೋಲ್ತಲ್ಲ ಅಂತ ನನಗೊಂಥರ ಪಿಕ್ಕ ಕೇಳತ್ ಕಣಮ್ಮ ಅವಾಗಿಂದಾನು. ಇವಳು ಹೇಳ್ದಂಗಿಂದಾನು.
ಏ ನೀನು ಸಣ್ಣ ಪಣಯ್ಯ ಸುಮ್ಕಿರ, ಅದಕ್ಕೆ ಯಾಕೆ ಯೋಚನೆ ಮಾಡ್ತಿ ನೀನು? ನೀನು ಹೇಳು, ಅವ್ರ ಮುಂದೆ ಹೆದರ್ಕೆಮಕ್ಕೆ ಹೋಗ್ಬೇಡ. ಪೊಲೀಸ್ನವ್ರು ಏನು ಮಾಡ್ತಾರೆ? ಹಾಂ, ಹೆದರ್ಕೆಮಕ್ಕೆ ಹೋಗ್ಬಾರ್ದು, ಧೈರ್ಯವಾಗಿ ಮಾತಾಡ್ಬೇಕು. ಅವ್ರ ನ್ಯಾಯ ಎತ್ಲಾಗಿರುತ್ತೆ ಅತ್ಲಾಗ ಮಾತು ಕೇಳ್ತಾರಷ್ಟೇ. ನಾವಿನ್ನು ಮಾಡ್ಕೊಂಬಕ್ಕಾಗಲ್ಲ, ನಾನಿನ್ನು ಮಾಡಿಸ್ಕೊಂಬಕ್ಕಾಗಲ್ಲ, ನಿಂಗೆ ನಾನು ಹಿಂಗೆ ಹಿಂಗೈತೆ, ಅವಳು ಹಿಂಗಿಂತಾಳು, ಅದಕ್ಕೆ ನಾನು ಕೊಡೋಕ್ಕಾಗಲ್ಲ. ಕೊಡ್ತೀನಿ ನಾನು, ಅವನ ಹೆಸ್ರಿಗೆ ಮಾಡಿಸ್ತೀನಿ, ಮಾಡ್ಸಲ್ಲ ಅಂತಲ್ಲ. ನಾನು ಸತ್ರೂ ನನ್ನ ಮಕ್ಕಳು ಅವರೆಲ್ಲ ಭಾಗ ಮಾಡ್ಕೊಂತಾರೆ. ಹ್ಞೂ, ಸದ್ಯಕ್ಕೆ ನಾನು ಕೊಡೋಕ್ಕಾಗಲ್ಲ. ನಿಂಗೆ ಅವ್ರ ಮನೆಗೆ ಹೋಗಿ 3 ತಿಂಗಳು ಬಾಳ್ ಮಾಡಲಿಲ್ಲ, ಒಂದು ತಿಂಗಳು ತುಂಬ ತಕ್ಕಾದ್ರೂ ಇರಲಿಲ್ಲ. ಹ್ಞೂ, ತಿಂಗಳು ತುಂಬ ತಕ್ಕಾದ್ರೂ ಇರಲಿಲ್ಲ ಅಂದಮೇಲೆ ಹೆಂಗೆ ನಂಬಿಕೆ ಇಟ್ಟು ಕೊಟ್ಟರೆ, ಆಸ್ತಿ ಭಾಗ ಕೊಟ್ಟರೆ, ಆಸ್ತಿ ಭಾಗ ತಗೊಂಡೋದ್ರೆ ಏನು ಮಾಡ್ತೀಯ? ಹಾಂ, ಅದಕ್ಕೆ ನಾನು ಕೊಡಲ್ಲ, ನಾನು ಬಿಗಿ ಬಂದೋಬಸ್ತಾಗಿರಲಿ ಅಂತ ನಾನು ಬಿಗಿ ಮಾಡ್ಕೊಂಡೀನಿ ಅಂತ ಹೇಳಿ ಧೈರ್ಯವಾಗಿ ಮಾತಾಡು. ನೀನೇನು ಹೆದ್ರಿಕೆ ಹೋಗ್ಬೇಡ. ಹ್ಞೂ, ಮಾತಾಡಬೇಕು ಇವಾಗ, ಧೈರ್ಯ ಮಾತಾಡಿದ್ರೆ ಮಾತ್ರ ಸಣ್ಣಪಣಯ್ಯ. ಅದೇ ಮತ್ತೆ ರೀ ತಮ್ಮ ಹೇಳ್ದಾಗ ಮಾತಾಡ್ಬೇಕಣಪ್ಪ ಸುಮ್ಮನೆ. ಹ್ಞೂ, ಅವಳು ಒಂದು ತಿಂಗಳು ಕಾಪ್ರ ಮಾಡಲಿಲ್ಲ. ತಿರ್ಗಿ ಇವಾಗ ಇಂದಿಷ್ಟು ಚೆನ್ನಾಗಿರೋ ಅಂತ ಹುಡುಗಿ ಇಂತಂದು ಮದುವೆ ಆಗ್ಯಾವಳೆ ಅಂದಮೇಲೆ ಯಾಕೆ ಮದುವೆ ಆಗ್ಯಾವಳೆ? ಆಸ್ತಿಗೋಸ್ಕರ ಮದುವೆ ಆಗ್ಯಾವಳೆ. ತಿಂಗಳೊಂದು ತಿಂಗಳಿದ್ದು ಆಸ್ತಿ ಎಲ್ಲ ಮಾಡಿಸ್ಕೊಂಡು ಆಮೇಲೆ ಆಸ್ತಿ ತಕ್ಕೊಂಡು ಎತ್ಲಾಗನ ಪೇರಿಕ್ಕಿದ್ರೆ ಏನು ಮಾಡಬೇಕು? ಹ್ಞೂ, ಆಮೇಲೆ ಅವನ ಮೊದಲೇ ತಿಳಿದಿಲ್ಲ ಅವನು, ಅವ್ರ ಅಮ್ಮನ ಕೈಲಾಗಲ್ಲ, ಅವ್ರು ಒಳ್ಳೇದಕ್ಕಾಗಿ ಮಾಡ್ತಾ ಇದೀವಿ ಅಂತೇಳಿ ಹೇಳೋದು ಅಷ್ಟೇ. ಹ್ಞೂ, ಆವಾಗ ಅವ್ರಿಗೂ ಗೊತ್ತಾಗುತ್ತೆ ನೀನು ಹೆಂಗಮ್ಮ ಅಂದೆ, ನೀನು ಹಿಂಗಿರೋ ಅಂತ ಹುಡುಗಿ ಅವ್ರಿಗೂ ಗೊತ್ತಾಗುತ್ತೆ ಅವಾಗ. ಹ್ಞೂ, ಅವಳು ನೋಡಿದ್ರೆ ಹೆಂಗಿದ್ದಾನೆ, ಅವನು ನೋಡಿದ್ರೆ ಹೆಂಗೆ ಇದ್ದಾರೆ, ಹ್ಞೂ, ಇಬ್ಬರೊಳಗೂ ಅವಾಗ ಸರಿ ಆಗುತ್ತೆ ಅಂತ ಗೊತ್ತಾಗುತ್ತೆ. ಹ್ಞೂ, ಆಮೇಲೆ ಹೋಗ್ತಾ ಹೋಗ್ತಾ ಸರಿಯಾಗುತ್ತೆ. ಹ್ಞೂ, ಗಳಮ್ಮ ಅವಳು ಅಂಗಡಿ ಮಾಡ್ತಾಳಲ್ಲ, ನಾವೇ ದುಡ್ಡು ಕೊಡ್ತೀವಿ. ಅವಳು ವಿರುದ್ಧವಾಗಿ ಅವಳು ಪೈಪೋಟಿಗೆ ಮಾಡು. ಹ್ಞೂ, ಹೇಳಿ ಸಣ್ಣಪಣೆ ಕೊಡ್ತೀನಿ ಅಂತ ನಿಂಗೆ ಸಣ್ಣಪಣೆ, ನೀನೇನು ತಲೆ ಕೆಡಿಸ್ಕೊಬೇಡ. ಏ ನಾನು ಅದಕ್ಕೆ ಸಣ್ಣಪಣೆ ಕೇಳಿದ್ರೆ ಯಾವತ್ತು ಇಲ್ಲ ಅಂಬಲ್ಲ, ಅದಕ್ಕೆ ಬಂದಿದ್ದು ನಾನು. ಹ್ಞೂ, ನಾನೇನಿಲ್ಲ ಇಲ್ಲಡ, ನಮ್ಮ ಹುಡ್ಗನ್ ಕರ್ಕೊಂಡು ಅದಕ್ಕೆ ಬಂದಿದ್ದೆ. ಏ ಪಾಪ ಅವ್ನಿಗೆ ಏನಾನ ಒಂದಿಟ್ಟು ಏನಾನ ಆದ್ರೂ ನೀನು ಕೊಟ್ಟಾರ್ದ ಕೊಡ್ಬೇಕಣಪ್ಪ ಅಂತೇಳಿ ಅದಕ್ಕೆ ನಾನು ಕರ್ಕೊಂಬಂದಿದ್ದು. ನಮ್ಮ ಹುಡುಗನೂ ಹಂಗೇನೆ ಕ್ರಿಯಸ್ತ, ನಾವು ಕ್ರಿಯಸ್ಥರು. ಹ್ಞೂ, ನಾವು ಒಬ್ರದ್ದು ಇಸ್ಕೊಂಡು ಅನ್ಯಾಯ ಮಾಡ ಅಂತಾರಲ್ಲ ಕಣ್ ಸಣ್ಣಪ್ಪಣಯ್ಯ, ಕೊಡ್ತೀವಿ. ನೀನು ಇವತ್ತು ಕೊಟ್ಟಿರೋದನ್ನ ನೀ ಹೆಂಗೆ ಇಸ್ಕೊಳ್ಳೋದು ಒಳಗಳ ಮನೆಯಾಗೆ ಒಬ್ರಿಗೆ ಗೊತ್ತಾಗ್ದಂಗೆ ಹೆಂಗೆ ಇಸ್ಕೊಂಡಿದ್ದೇವ ಹಂಗೆ ಕೊಡ್ತೀನಿ, ನೀನೇನು ತಲೆ ಕೆಡಿಸ್ಕೊಬೇಡ. ಅಷ್ಟೇ ಅಷ್ಟೇ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವುದಕ್ಕೆ ಬೇಡ, ಧೈರ್ಯವಾಗಿರು. ಯಾಕೆ ಪಿಕ್ಕೋತತ್ತೆ?
ಅಲ್ಲ ಓಟು ಹಂಗೆ ಹಿಂಗೆ ಅಂತ 108 ಹೇಳ್ತಾರಲ್ಲ ನಮ್ಮ ಜನ, ಅದಕ್ಕಾಗಿ ಅಂತ. ಥೋ, ಈ ಶಾಂತಮ್ಮನ ಮಗ, ಈ ಶಾಂತಮ್ಮನ ಸರ್ರೆ ಬೈದ್ ಬಂದ್ಬಿಡ ನಮ್ಮ. ಅಲ್ಲ ಕಂಡವ್ರ ಮನೆ ಸುದ್ದಿ ಯಾಕಮ್ಮ, ಸುಮ್ಮನಿರ್ಬೇಕು ಅವ್ರಿಗೆ. ನಮ್ಮ ಅಣ್ಣ ತಮ್ಮರ ಸುದ್ದಿ ಎಲ್ಲ ಯಾಕೆ ಬರ್ಬೇಕು ಅವರು? ನಾವು ನಮ್ಗೆ ಏನು ಸಂಬಂಧ? ನಾವು ಹಿಂದಾರಲ್ಲ ಇತ್ತೀಚೆಗೆ ಇತ್ತೀಚೆಗೆ ಕಣಮ್ಮ ಅವ್ರು ನಮ್ಮ ಮನ್ಗಳು ತಪ್ಪ ಬರಕ್ ನಿಂತ್ಕೊಂಡು ಮೊದ್ಲೆಲ್ಲ ನಾವು ಗೊತ್ತಿರ್ಲಿಲ್ಲ, ನಾವು ನಿಮ್ಮಂತಕ್ ನಾವು ಬಂದು ನಾವು ಯಾವತ್ತು ಚಂದ್ರನ ಅಂತಕ್ಕಾಗ್ಲಿ ನಾವು ಹೋಗಿಲ್ಲ. ತಡಿ ಹೋಗಿ ಹೇಳ್ಬತ್ನಿ. ಅಲ್ಲ ಇಲ್ಲದ್ದೇನು ಆಟ ಆಡ್ತಾರೆ ಇಲ್ಲಿ, ಅವ್ರಿಗೇನು ಬೇಕಂತ ಅವ್ರಿಗೆ ನಿಮ್ಮ ಮನೆ ಸುದ್ದಿ. ಇದು ಒಳ್ಳೆ ಸವಾಸ ನಮಗೆ ಇಲ್ಲ ತಲೆ ತರಪ್ಪ ಅಂತ. ಅವಳು ಆಸ್ತಿ ಹೊತ್ಕೊಳಕ್ಕಾಗಿ ಬಂದಿರೋಳು ಅವಳು ಅಂತ ನಾನು ಅದಕ್ಕೆ ಕೊಡಬಾರ್ದು ಅಂತ ಇವನು ಒಳ್ಳೇದಕ್ಕೆ ಮಾಡ್ತಾ ಇರೋದು ನಾನು. ಇವನು ಬೆಪ್ತ ಕಡೆಗೆ ಅದು ಅರ್ಥ ಆಗಲ್ಲ ಇದು. ಇದು ಒಂಥರ ಎಮ್ಮೆ ತಪ್ಪಣ್ಣ, ಎಮ್ಮೆ ತಪ್ಪಣ್ಣಿಗೆ ಏನು ಅರ್ಥ ಆಗುತ್ತೆ?
ಪಾನು ಉಂಬದ್ ನೋಡ್ಬ ಸಣ್ಣಪ್ಪಣಯ್ಯ, ಹಂಗೆ ಉಂಬಲ್ಲ ಯಪ್ಪ. ಒಂದು ತೆಟ್ಟೆ ಅನ್ನ ಇಕ್ಕೆಂತಾನೆ, ಪಾಯಸ ಕಲಸ್ಕೊಂಡಂಗೆ ಕಲಸ್ಕೊಂತಾನೆ. ಯಪ್ಪ ಅಂತ ಎಟ್ಟೆ ಅನ್ನ ಉಂಡುಂಡುಂಡು ಹಂಗ ಇದಾನ ಅವನು. ಇಲ್ಲೋಡು ಪಾಯಸ ಕಲಿಸ್ತಾನೆ ಕಲಿಸ್ತಾನೆ. ಏ ಅವ್ನಿಗೆ ಹಂಗೆ ಮತ್ತೆ ಉಂಬಕ್ಕಿಕ್ಕಾಗಲ್ಲ. ಅದಕ್ಕೆ ಮತ್ತೆ ನಾನು ಇಲ್ಲಿ ನೋಡಿ, ನಾನು ಯಾವತ್ತೂ ಅಷ್ಟೇ ಅವನಿಗೆ ಉಂಬಕ್ಕಿಕ್ತಾ ಇರಲಿಲ್ಲ. ಅಯ್ಯೋ ಅದು ಏನಿಲ್ಲ ಉಂಬುತ್ತೆ ಅನ್ಬೇಡ, ಸಾರಂತೂ ಮೊಸರು ಕುಡ್ದಂಗೆ ಕುಡಿತೈತಿ. ಅಯ್ಯೋ ಕಟಮಟ ತಿಂಬುತ್ತದ, ಅದಕ್ಕೆ ಹಂಗಿರೋದು ತಣ್ಣೆ ಆಗೈತೆ. ಅದಕ್ಕೆ ಮತ್ತೆ ಅವ್ನು ಎಮ್ಮೆ ತಪ್ಪಣಿದ್ದಂಗಿರೋದು ತಿಂಬುತ್ತೇ ಅಂದ್ರೆ ಹಂಗೆ ಹಿಂಗೆ ತಿಂಬಲ್ ಬಿಡತ್ತ. ನಾನು ಎಣ್ಣೆ ಸಲ ಹಸಿ ಹೋದ್ನ ಯಾತ ಬೊಸ್ಸಾರು ಮಾಡಿದ್ಲಂತೆ. ತೆಟ್ಟೆ ಕಣ್ಣಿಕ್ಕೇಣ ತೆಟ್ಟೆ ನಿಕ್ಕೇಣ ಅದು ಏಟಾಗ್ಲಂತ ತೆಟ್ಟೆ. ಅಯ್ಯಪ್ಪ ಅವ್ನು ಉಂಬದ್ರಾಗ ಅರ್ಧ ಭಾಗಲ್ಲ ಕಾಲು ಭಾಗ ಉಂಬಲ್ವಲ್ಲ ಸಣ್ಣಪ್ಪಣ ನಾವು. ಅಲ್ಲಿಡು ಒಂದು ತೆಟ್ಟೆ ಅನ್ನ ಇಕ್ಕೊಂಡು ಒಟ್ಟು ಸಾರು ಬಿಡ್ಕಣವ್ನಿ ಸುಮ್ಮನೆ ಉಂಬುತ್ತಿ ಹೊರಗೆ ಕುಕ್ಕೊಂಡು. ಅಯ್ಯೋ ದೇವ್ರ ಅನ್ಕೊಂಡು ನಾನು ಬಾಯ್ ಮೇ ಕೈ ಇಕ್ಕೊಂಡು ಹೋದ ಹಿಂಗೆ ಹಿಂಗೆ ಇಲ್ಲಡು. ಅಯ್ಯಪ್ಪ ದೇವ್ರೆ ಅಂತ ಹಿಂಗೆ ಬಾಯ್ ಮೇ ಕೈ ಇಕ್ಕೊಂಡಾನು, ಕೈ ಇಕ್ಕೊಂಡಾಳು ಬಿಡ್ಲಿಲ್ಲ ನಾನು. ಪಾಪ ಹೋಗು ಅಲ್ಲಿ ಅವನು ಉಂಬದ್ ನೋಡಮ್ ನಾನು ನಮ್ಮ ಹುಡ್ಕೋಗಿ ಹೇಳ್ತಿದ್ದೆ. ನಮ್ಮ ಹುಡ್ಗಕ್ಕೆ ಬಿಡಮ್ಮತ್ತ ಅಂತಿದ್ದ <laughs> ಹಿಂಗೆ. ಏನು ಮಾಡ್ತಿ, <laughs> ಎಂತೆಂಥ ಜನಗಳಿರ್ತಾರ ಅನ್ಸುತ್ತೆ ಕಣ ಸಣ್ಣಪಣಯ್ಯ.
ಏ ಜನ ವಿಚಿತ್ರ ಕಣಮ್ಮ, ವಿಚಿತ್ರ ಜನ. ಇಡೀ ಇದ್ರಾಗೇನೆಲ್ಲ ನಾನು ನೋಡ್ಕೊಂಬ ವಿಚಿತ್ರ ಜನಗಳು ಜಾಸ್ತಿ. ಯಾವ್ದಾನ ಹಾಳು ಮಾಡೋಕೆ ಕಾಯ್ತಿರ್ತಾರೆ ಜನ. ಸರಿ ಇಲ್ಲ ಕಣಮ್ಮ ಇವಾಗಿನ ಜನ. ಏನು ಹೇಳ್ತಿ ಬಿಡತ್ತ ಅಂತ ಜನಗಳು ಇವಾಗಿನ ಜನ. ಅಲ್ಲ ನನಗೆ ಅವಾಗಿಂದ ನಾನು ಒಂದಿಟ್ಟು ಪಿಕ್ ಎತ್ಕೊಳಕ್ಕೆ ಹೋಗಿ ಚಂದ್ರಪ್ಪಗೆ ಹೇಳಿ ಮಾತಾಡ್ಕೊಂಡು ಇಂಥವೇ ನೀವು ಮಾಡೋದು ಅಂತ ಹೇಳಿ ಹೇಳ್ಬತ್ನಿ. ಶಾಂತಮ್ಗೆ ಏನು ಬೇಕಪ್ಪ? ಏನು ಹುಡುಗರು ಇರೋಳಿಗೆ ಇಂಥವೆಲ್ಲ ಏನು ನನ್ನ ನೋಡಿದ್ರೆ ಕಷ್ಟ ಸುಖ ಆದರೆ ನೋಡೋರಿಲ್ವಲ್ಲ, ಒಟ್ಟು ಸುತ್ತ ಗೊತ್ತಾಕಾರಿಲ್ವಲ್ಲ, ಗಂಡು ಮಕ್ಳು ಇಲ್ವಲ್ಲ ನಮಗೆ, ಏನು ಎಂಬ ಅಂಥದ್ದು ಒಂದು ಈಟ ಇಲ್ವಲ್ಲ ಅವಳಿಗೆ. ಹೆಣ್ಣು ಮಕ್ಳು ನಿಲ್ತಂದು ನಿಷ್ಠೂರ ಮಾಡ್ತಾಳೆ. ಹಾಂ, ಒಳ್ಳೆಯರಪ್ಪ ನಿಸ್ಕೆ ಕೊಡ್ತು ಇಂಥವೆಲ್ಲ ಮಾಡ್ಬಾರ್ದವು. ಜ್ಞಾನ ಇಲ್ದಾಳ ಅವಳು ಶಾಂತಮ್ಮ. ಜ್ಞಾನ ಮತಿ ಇಲ್ದಿದ್ರೆ ಹಿಂಗೆ ಮಾಡ್ತಿರ್ಲಿಲ್ಲ ಅವಳು.
ಹ್ಞೂ, ಹೇಳು ಬಾ. ಹ್ಞೂ, ಹೇಳಿರೆ ಮತ್ತೆ ಗೊತ್ತಾಗದು.
ಬಂದಿಟ್ಟು ಪಿಕ್ಕಕ್ಕೆ ನಂಗದಂಗೆ ಐತಿ ಇವಾಗ. ಇವಾಗ ಹೆಂಗೋ ಶಾಂತಮ್ಮನ ಮಗಳು ಪೊಲೀಸು ಕರ್ಸಿಂಗೆಲ್ಲ ಮಾತಾಡ್ತಾ ಇದ್ದಾರೆ ಅಂದಮೇಲೆ ಒಂಥರ ಭಯವಾದಂಗೆ ಆಗುತ್ತೆ. ಇವು ಯಾಕಿದ್ರು ಓದ್ತಿರ್ಲಿಲ್ಲ, ಅಲ್ಲೇ ಸುಮ್ಕ ಇದ್ವಿ ಹೆದ್ರಿಕೆ ನಾನು ಹೋಗಲ್ಲ ಅನ್ಕೊಂಡಿದ್ದೆ. ಇವಾಗ ಒರ್ಸಿ ತಮ್ಮನ್ನ ಶಾಂತಮ್ಮನ ಮಗಳನ್ನ ಕರ್ಸಿರೋಲ್ಲ ಒರ್ಸಿ ತಮ್ಮನ ಅಂಬದು ನನಗೆ ಸಿಟ್ಟು. ಪಿಕ್ಕತ್ಕೇಣತ್ತೆ ಒಂದು ಈಟು ಎಲ್ಲ ಒಂದು ಕಡೆಗೆ ಪಿಕ್ಕತ್ತೈತೆ ನನಗೆ. ಪಿಕ್ ಅಂದ್ರೆ ಏನು ಹೇಳು, ಭಯ ಅಂತ ಶುರುವಾಗೈತೆ ನನಗೆ. ಅಷ್ಟು ಭಯ ಒಂಥರ ಶುರುವಾಗ್ಯದಂಗೆ ಆಗ್ತೈತೆ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ ಯಾರೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.